ಇವತ್ತು SHIVAMOGGA ಜಿಲ್ಲೆಯಾದ್ಯಂತ ಪ್ರಜ್ವಲ್ ಅನ್ನೋ ಹೆಸರು ಎಲ್ಲ ಕಡೆ ಚಿರಪರಿಚಿತವಾಗಿದೆ. ಯಾಕೆ ಕೇಳಿದ್ರೆ, ವಾ ಏನು ಪಿ ಯು ಸಿ ಫಲಿತಾಂಶದ ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮವಾಗಿ ಟಾಪರ್ ಆಗಿ ಹೊರಹೊಮ್ಮಿರ್ತಕ್ಕಂಥ ಪ್ರಜ್ವಲ್ ಇವತ್ತು ಜಿಲ್ಲೆಯ ಮನಮಾತಾಗಿದ್ದಾನೆ. ಇವತ್ತು ಒಬ್ಬ ಹುಡುಗ ಸಾಧನೆ ಮಾಡ್ತಾನಂತ ಹೇಳಿದ್ರೆ ಅದಕ್ಕೆ ಆ ಹುಡುಗನ ಜೊತೆಗೆ ಅವನ ಹೆತ್ತ ಪೋಷಕರು ಕೂಡ ಕಾರಣ ಆಗ್ತಾರೆ. ಇವತ್ತು ಆ ಪ್ರಜ್ವಲ್ ಈ ಸಾಧನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ವಿಕಾಸ ವಿದ್ಯಾಸಂಸ್ಥೆಯಲ್ಲಿ ಓದ್ತಿದ್ದ SHIVAMOGGAದಲ್ಲಿ ಪಿ ಯು ಸಿಯ ವಾಣಿಜ್ಯ ವಿಭಾಗದಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿ ಪ್ರಜ್ವಲ. ಹೇಳಿ ಕೇಳಿ ಮುಳುಗಡೆ ತಾಲೂಕಿನ ಮುಳುಗಡೆ ಹೋಬಳಿಯ, ಅಂದರೆ ಹೊಸನಗರ ತಾಲೂಕಿನ ನಗರ ಹೋಬಳಿಯ ಹುಡುಗ. ಅವನ ಸಾಧನೆಗೆ ಹೆತ್ತ ಹೆತ್ತವರ ಪ್ರೇರಣೆ ಸಾಕಷ್ಟಿರುತ್ತೆ. ಈಗ ವಿಶೇಷವಾಗಿ ನಮಗೆ ನಮ್ಮ ಜೊತೆಗೆ ಅವರ ಹೆತ್ತವರು ನನ್ನ ಜೊತೆಗಿದ್ದಾರೆ, ಅವರನ್ನು ಮಾತಾಡಿಸ್ತೇನೆ. ಹೇಗೆ ಅವನ ಸಾಧನೆಗೆ ಅವರು ಹೇಗೆ ಬೆನ್ನೆಲುಬಾಗಿ ನಿಂತರು ಅಂತಕ್ಕಂಥದ್ದನ್ನು ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಪ್ರಜ್ವಲ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಏನೋ ಇಡೀ ಜಿಲ್ಲೆ ಇವನತ್ರ ತಿರುಗಿ ನೋಡಿದೆ. ವಿಶೇಷವಾಗಿ ಅಂದರೆ ಕನ್ನಡ ಮಾಧ್ಯಮದಲ್ಲಿ ಕಲಿತು, ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಕಲಿತು ಇವತ್ತು ಆ ವಿಕಾಸ ವಿದ್ಯಾಸಂಸ್ಥೆ ಹೋಗಿ ಇಂಗ್ಲೀಷು ಮಾಧ್ಯಮದ ವಿದ್ಯಾರ್ಥಿಗಳಿದ್ದ ಅವನ್ನೆಲ್ಲ ಹಿಮ್ಮೆಟ್ಟಿ ಇವತ್ತು ಜಿಲ್ಲೆ ಟಾಪರ್ ಆಗಿರ್ತಕ್ಕಂಥದ್ದು ನಿಮಗೇನು ಅನ್ಸುತ್ತೆ?
ನಮಗೆ ತುಂಬ ಹೆಮ್ಮೆ ಆಗ್ತಿದೆ. ಯಾಕಂದರೆ ನಾವು ನಮ್ಮ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಚಿಕ್ಕವರಿಂದನೂ ಇಲ್ಲಿಯವರೆಗೂ ತುಂಬ ಕಷ್ಟಪಟ್ಟು ಕಷ್ಟಪಟ್ಕೊಂಡೇ ಬಂದಿದ್ದೀವಿ.
ಹ್ಞೂ ಹ್ಞೂ
ಆದರೆ ನಮಗೆ ಸಿಕ್ಕುವಂಥ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋ ಉದ್ದೇಶ ನಾವು ಇಟ್ಕೊಂಡಿದ್ವಿ.
ಹ್ಞೂ
ಹಾಗೆಯೇ ನಮಗೆ ವಿದ್ಯೆ ಕಲಿಯುವಂಥ ಆಸೆ ಇತ್ತು, ಆದರೆ ಹೋಗುವಂಥ ಪರಿಸ್ಥಿತಿ ಕಷ್ಟ ಇತ್ತು. ನಮಗೆ ಸಿಗದೆ ಕಾಣಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡು ಬಂದ್ವಿ.
ಹ್ಞೂ
ಆದರೆ ಅವನು ಇದು ಸಾಧನೆಗೆ ಒಂದು ಮೊದಲನೇ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಹಾಗೆಯೇ ಅವನು ಮಕ್ಕಳ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಮಕ್ಕಳು ಅಂಗನವಾಡಿಯಿಂದ ಹತ್ತನೇ ಕ್ಲಾಸ್ವರೆಗೂ ಏನು ಶಾಲೆಗೆ ಹೋಗಿದ್ದಾರೋ, ಮಳಲಿ ಸ್ಕೂಲ್ ಆಗಿರ್ಬೋದು, ನೂಲಿಗೆರೆ ಸ್ಕೂಲ್ ಆಗಿರ್ಬೋದು, ಚಿಕ್ಕಪೇಟೆ ಹೈಸ್ಕೂಲ್ ಆಗಿರ್ಬೋದು, ಮನೆಯಿಂದ ನಡ್ಕೊಂಡೇ ಬಂದಿದ್ದಾರೆ ಬ್ಯಾಗನ್ನು ಹೊತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಕೂಡ ನಮ್ಮ ಮನೆಗೆ ಬರುವಂಥ ಒಂದು ದಾರಿಗಳು ಯಾವುದೇ ವ್ಯವಸ್ಥೆಗಳಿಲ್ಲ. ಗದ್ದೆ, ತೋಟ, ಹೊಳೆ ಅಂದರೆ ಸೇತುವೆ ಮೇಲೆ ನೀರು ಬರುವಂಥ ಸಂದರ್ಭದಲ್ಲೂ ಅಂಥ ಒಂದು ದಾರಿಯಲ್ಲೂ ಕೂಡ ಮಕ್ಕಳು ನಡ್ಕೊಂಡು ಹೋಗಿ ನಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೆ ಎಲ್ಲೊಂದು ಕಡೆ ಹೆಮ್ಮೆ ಅಂತ ತರ್ತಿದೆ.
ಹ್ಞೂ
ನಮಗೆ ಮಕ್ಕಳು ಕಷ್ಟ, ನಮ್ಮ ನಾವು ಎಷ್ಟೇ ಕಷ್ಟಪಟ್ಟರು ಮಕ್ಕಳಿಗೂ ಕೂಡ, ನಾವು ಎಷ್ಟೇ ಮಕ್ಕಳು ಸುಖದಲ್ಲಿ ಕ ಬೆಳೆಸ್ರು ಕೂಡ ಮಕ್ಕಳು ಕೂಡ ಆ ಕಷ್ಟದ ಅರಿವು ಮಕ್ಳಿಗೆ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ
ಮಕ್ಳಿಗೆ ಸ್ವಲ್ಪ ಮಟ್ಟಿಗೆ ಅರಿವಿದೆ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲೂ ಅವನಿಗೆ ಇಂಗ್ಲೀಷು ಇಂಗ್ಲೀಷಲ್ಲಿ ಯಾವ ಇದು ಸಿಗದಿದ್ರು ಕೂಡ ಅವನು ತುಂಬ ಚೆನ್ನಾಗೇ ಓ ಅಲ್ಲಿ ಆ ಒಂದು ತೇಜಸ್ ಎಕ್ಸಾಮ್ ಬರೆದು ಅಲ್ಲಿಗೆ ಹೋಗಿದ್ರಿಂದ ಅಲ್ಲಿ ಒಳ್ಳೆಯ ಒಂದು ಶಿಕ್ಷಕರು ಅವನಿಗೆ ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಅಂಗನವಾಡಿಯಿಂದ ಇಲ್ಲಿಯವರೆಗೂ ಶಿಕ್ಷಕರು ಒಳ್ಳೆಯವ್ರು ಸಿಕ್ಕಿದ್ದಾರೆ. ಅದು ಅವನ ಅದೃಷ್ಟ ಅಂತ ನಾವು ಅಂದ್ಕೊತೀವಿ.
ಹ್ಞೂ
ಇಲ್ಲಿ ನಮ್ಮ ಪಾತ್ರಕ್ಕಿಂತ ಅವನ ಸ ಅವನು ಶ್ರಮ ಪಟ್ಟಿದ್ದಾನೆ.
ಹ್ಞೂ
ಅದರಲ್ಲೂ ಶಿಕ್ಷಕರು ಕೂಡ ತುಂಬ ಶ್ರಮ ಇದೆ. ಕೇವಲ
ಈಗ ಏನು ಗೊತ್ತಾ ಮೇಡಮ್ ಅವರೇ, ಈಗ ಸಹಜವಾಗಿ ಅವ್ನು ಶಾಲೆ ಹೋಗಿರ್ತಾನೆ, ಶಿಕ್ಷಕರು ಟೀಚ್ ಮಾಡಿದ್ದಾರೆ ಮತ್ತು ಅದೆಲ್ಲವಕ್ಕೂ ನನಗೆ ಇಲ್ಲಿ ಗಮನ ಸೆಳೀತಕ್ಕಂತ ಕೇಳಿದ್ರೆ, ಹೇಳಿ ಕೇಳಿ ಮುಳುಗಡೆ ಏರಿಯಾ ಇದು. ಅಲ್ಲದೆ ನೀವು ಕೂಡ ಸಂತ್ರಸ್ತೆಯನ್ನು ಅನ್ಕೊಂಡಿದ್ದೇನೆ ನಾನು. ಅಲ್ಲದೆ ರೈತರು ಏನು ಭಾರಿ ಏನು ದೊಡ್ಡ ಹಿಡುವಳಿ ರೈತರಲ್ಲ, ಸಣ್ಣ ರೈತರು.
ಹೌದು ಹೌದು ಹೌದು.
ಈ ನಡುವೆ ಅವನ ಓದು ಹೇಗಿತ್ತು, ಮನೆ ಕಡೆ ಅವನು ಹೇಗೆ ಓದ್ತಾ ಇದ್ದ, ಅವನ ಮನೆ ಕಡೆ ನೀವು ಅವನಿಗೆ ಹೇಗೆ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ರಿ?
ಮನೆ ಕಡೆ ಅಂದರೆ ಅವನಿಗೆ ನಾವು ಹೇಳ್ಬೇಕಂದ್ರೆ ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ನಾವು ಜಾಸ್ತಿ ಅವನಿಗೆ ಹೇಳ್ಕೊಡಕ್ಕೆ ಹೋಗಿದ್ರು ಏನು ಬರೀತಿದ್ದಾನೆ ಏನು ಓದ್ತಿ ಅಂತ ನಾವು ಸ್ವಲ್ಪ ಅಬ್ಸರ್ವೇಷನ್ ಮಾಡ್ತಿದ್ವಿ.
ಹ್ಮ್
ಸ್ವಲ್ಪ ಈ ರೀತಿ ಬರೀತೀವಿ, ಸ್ವಲ್ಪ ಮಟ್ಟಿನ ಹೇಳ್ಕೊಟ್ಟಿದ್ವಿ. ಯಾಕಂದರೆ ನಾವು ಜಾಸ್ತಿ ಎಜುಕೇಷನ್ ಮಾಡಿಲ್ಲ, ಜಾಸ್ತಿ ಹೇಳ್ಕೊಡುವಷ್ಟು ಅಂದರೆ ಹೈಸ್ಕೂಲ್ ನಂತರ ನಮಗೆ ಅಲ್ಲಿ ಹೇಳ್ಕೊಡುವಷ್ಟು ಇದು ನಾವಾಗಿಲ್ಲ.
ಹ್ಮ್
ಅಂದರೆ ಸ್ವಲ್ಪ ಮಟ್ಟಿಗೆ ಮಕ್ಕಳನ್ನ ಅಬ್ಸರ್ವೇಷನ್ ಮಾಡ್ತಾ ಇದ್ವಿ, ಅಷ್ಟೊಂದು ಹೇಳ್ಬೋದು. ಅವನ ಪ್ರಯತ್ನ ಕೂಡ ಇದೆ ಅಂತ ಹೇಳ್ತೀವಿ.
ಹ್ಮ್ ಅಲ್ಲ, ಅವನು ಹೆಂಗೆ ವ್ಯಾಸಂಗ ಮನೆಯಲ್ಲಿ ಹೆಂಗೆ ಸ್ಟಡಿ ಮಾಡ್ತಾ ಇದ್ದ? ಮನೇಲಿದ್ದಾಗ ಅವನ ಸ್ಟಡಿ ಟೈಮಿಂಗ್ಸ್ ಹೆಂಗೆ? ಬೆಳಿಗ್ಗೆ ಬೇಗ?
ಸ್ಟಡಿ ಅಂದರೆ ಅವನು ಜಾಸ್ತಿ ಟೈಮಲ್ಲೇನು ಓದೋದಿಲ್ಲ, ನಾವು ಕಂಡು ಬರಲ್ಲ.
ಹಾಂ
ಎಸ್ ಎಲ್ ಸಿಲೂ ಕೂಡ ಅವನು ಎಕ್ಸಾಮಿಗೆ ಹೋಗ್ತಾನೆ ಅಂದರೆ ನಮಗೊಂಥರ ಟೆನ್ಷನ್ನು, ಇವನು ಏನು ಬರೀತಾನೆ ಏನು ಮಾಡ್ತಾನೆ ಅಂತ.
ಹ್ಮ್ ಹ್ಮ್
ಆದರೂ ಏನೋ ಚೆನ್ನಾಗಿ ಮಾಡಿದ್ದಾನೆ.
ಹ್ಮ್
ಭಾರಿ ಏನು ಅವನು ಓದಿಲ್ಲ ಮನೇಲಿ ಹೇಳಬೇಕು
ಹ್ಮ್ ಅಂದ್ರೆ ನೀವು ನಿರೀಕ್ಷೆ ಮಾಡಿದ್ರ ನಮ್ಮ ಇಡೀ ಜಿಲ್ಲೆಗೆ ಟಾಪರ್ ಆಗಿ ನನ್ನ ಮಗ ಬರ್ತಾನೆ ಅಂತ ಏನಾದರೂ ನಿಮಗೆ?
ಇಲ್ಲ, ಜಿಲ್ಲೆಗೆ ಟಾಪರ್ ಬರ್ತಾನೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ.
ಹಾಂ
ಒಂದು ತೊಂಬತ್ನಾಲ್ಕು ತೊಂಬತ್ತೈದು ಬರ್ಬೋದೇನೋ ಅನ್ನೋ ನಿರೀಕ್ಷೆಯಲ್ಲಿ ಇದ್ವಿ.
ಹಾಂ
ಅವ್ನು ಕೇಳಿದ್ರು ಕೂಡ ಅವನು ಇಷ್ಟೇ ಅಂತೇನು ಹೇಳಿರಲಿಲ್ಲ. ಎಷ್ಟು ಬರುತ್ತೆ ಕೇಳಿದ್ರೆ ಅದಕ್ಕೂ ಹ್ಞೂ ಅಂತಿದ್ದ, ಅಷ್ಟು ಬರುತ್ತೆ ಕೇಳಿದ್ರೆ ಇದಕ್ಕೂ ಹ್ಞೂ ಅಂತ ಹೇಳ್ತಿದ್ದ.
ಹ್ಮ್ ಹ್ಮ್
ಟಾಪರ್ ಬರ್ತಾನೆ ಅಂತ ನಾವು ಅಂದ್ಕೊಂಡಿರಲಿಲ್ಲ.
ಅಂದ್ರೆ ಅವನ ಸಾಕಷ್ಟು ಇದ್ರೂ ಕೂಡ ನೋಡೋರ್ ಮನ್ಸಿಗೆ ತಣ್ಣಗಿರೋದ್ರಿಂದ ಇವನೇನೋ ಒಂದ್ ರೀತಿ ನಿಷ್ಪ್ರಯೋಜಕನೇನೋ ಅಂತ ಜನರ ಮನಸ್ಸಿಗೆ ಅನ್ಸ್ತಿತ್ತೇನೋ.
ಹಾಂ, ಹೌದು.
ಆದ್ರೆ ಇವತ್ತು ಇವನ ಸಾಧನೆ ಒಳಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ಹಾಕಿದೆ, ಅವನ ಟ್ಯಾಲೆಂಟ್ ಅನ್ನು ಹೊರಗೆ ಹಾಕಿದೆ. ಆ ಪಾಂಡವರೇ, ಹೇಗೆ ಹೇಗೆ ಕೋಆಪರೇಷನ್, ಏನ್ ಕೋ ಅವನ ಏನ್ ಕೋಆಪರೇಷನ್ ಮಾಡಿದ್ರಿ, ಯಾವ ರೀತಿಯಲ್ಲಿ?
ಅವನ್ನೇ
ಹ್ಮ್ ಹೇಳಿ.
ಏನಿಲ್ಲ, ಅವನು ಸ್ಟಾರ್ಟಿಂಗಿಂದನೂ ಸ್ವಲ್ಪ ಅಂಗನವಾಡಿಯಿಂದ ಹೋಗ್ತೇ ಓದ್ತಿದ್ದ. ಅವಾಗಿನಿಂದ ಸ್ವಲ್ಪ ಚುರುಕಾಗಿ ಇದ್ದ.
ಹಾ
ಹಾಗೆ ಹಂಗೆ ಮಾ ನ್ಯೂ ಮಳಲಿ ಸ್ಕೂಲಲ್ಲಿ ಅಲ್ಲಿ ಒಬ್ಬರು ಒಳ್ಳೆಯ ಮಾಸ್ಟರ್ ಸಿಕ್ಕಿದ್ರು, ಲೋಲ್ ಕುಮಾರ್ ಅವರು ಮತ್ತು ಸುಮಿತ್ರಾ ಮೇಡಮ್ ಅವರು, ಭವಾನಿ ಅವರು, ಅಮೃತ ಅವರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರ ಕಲಿಕೆನೂ ಭಾರಿ ಚೆನ್ನಾಗಿತ್ತು.
ಹ್ಮ್
ಒಂದನೇ ಕ್ಲಾಸಿಂದನೂ ಅವನು ಎಸ್ ಎಲ್ ಸಿ ತನಕನೂ ಭಾರಿ ಫಾಸ್ಟಲ್ಲಿ ಇದ್ದ. ಯಾಕಂದ್ರೆ ನಮಗೆ ಅವನ ಮೇಲೆ ಒಂದು ನಿರೀಕ್ಷೆ ಇತ್ತು ಫಸ್ಟಿಂದನೂ, ಎಲ್ಲ ಒಂದು ಮಾಸ್ಟರ್.
ಹಾಂ ಹ್ಮ್
ಯಾಕಂದ್ರೆ ನಾವು ಅವಾಗ ಹಿಂದೆ ಭಾರಿ ಕಷ್ಟಪಟ್ಟಿದ್ದೆವು ಓದೋಕ್ಕೆಲ್ಲ, ಇಷ್ಟೆಲ್ಲ ಸೌಲಭ್ಯತೆ ಇರಲಿಲ್ಲ.
ಹ್ಮ್ ಹ್ಮ್
ನನ್ನ ಮಕ್ಕಳು ಏನಂದರೆ ಪ್ರೈವೇಟ್ ಸ್ಕೂಲಲ್ಲಿ ಓದಬಾರ್ದು, ಇಂಗ್ಲೀಷ್ ಮೀಡಿಯಮಲ್ಲಿ ಓದಬಾರ್ದು, ಕನ್ನಡ ಮೀಡಿಯಮಲ್ಲಿ ಓದಿ ಅವ್ರು ಮುಂದೆ ಬರ್ಬೇಕಂತ ನನಗೂ ಒಂದು ಹಠ ಇತ್ತು.
ಹ್ಮ್
ಯಾಕಂದ್ರೆ ನಾವು ಅವಾಗ ಪ್ರೈವೇಟಲ್ಲಿ ಓದಿದ್ದೆವು.
ಹ್ಮ್
ನನ್ನ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದಿ ಇಷ್ಟು ಮುಂದೆ ಬಂದಿದ್ದಾನೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ನಮಗೆ ಹೆಮ್ಮೆ ವಿಷಯ.
ಹಾಂ
ಯಾಕಂದರೆ ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಬಂದೇನೆ ಅಂದರೆ ನಮಗೆಲ್ಲೋ ಒಂದು ಕಡೆ ತುಂಬ ಖುಷಿ ಆಗ್ತದೆ, ನಮಗೂ ಆಗ್ತದೆ, ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ಸ್ಕೂಲಿಗಾಗಿರ್ಬೋದು, ನಗರ ಹೋಬಳಿಗಾಗಿರ್ಬೋದು, ಎಲ್ಲೋ ಒಂದು ಕಡೆ ಮುಳುಗೋಡಿ ಸಂತ್ರಸ್ತರ ಇದ ಜಾ ಇದಾಗಿದ್ದರಿಂದ ಅಲ್ಲಿಗೆ ನಮಗೆ ಭಾರಿ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ತನಕ ಅವನು ಭಾರಿ ಕಷ್ಟಪಟ್ಟು ಓದಿದ್ದಾನೆ. ಯಾಕಂದರೆ ಮಳೆ ಗಾಳಿಯಲ್ಲೆಲ್ಲ ಭಾರಿ ಕಷ್ಟ ಇತ್ತು.
ಹ್ಮ್
ನಮ್ಮ ಮನೆಯಿಂದ ಅಲ್ಲಿ ರೋಡ್ ಸರಿ ಇರಲಿಲ್ಲ, ಹಳ್ಳ ಹೊಳೆ ಎಲ್ಲ ದಾಟಿ ಬರಬೇಕಿತ್ತು, ಗಾಡೀಲಿ ಹೋಗಂಗೆ ಇರಲಿಲ್ಲ. ನಡೆದು ಅಣ್ಣ ತಮ್ಮ ಇಬ್ಬರು ಅವರು ನಡೆದು ಸಾಧನೆ ಮಾಡಿ ಓದಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ನಿನ್ನ ಮುಂದೆ ತಮ್ಮನು ಅದೇ ಥರ ಓದಿ ಅದೇ ಥರ ರ್ಯಾಂಕ್ ಪಡಲಿ ಅಂತ ನಾನು ಆಸೆ ಪಡ್ತೀನಿ. ಅಲ್ಲಿಂದ ಕಲಿಸಿದಂಥ ವಿದ್ಯಾರ್ಥಿಗಳು
ಈಗ ಒಂದ್ ಒಂದ್ ದಿವಸ ಅವನಿಗೆ ಜೋರ್ ಮಾಡಿದ್ದ, ಓದಂತಲೇ ಜೋರ್ ಮಾಡಿದ್ದಾಗ್ಲಿ, ಪೆಟ್ಟು ಹಾಕಿದ್ದಾಗ್ಲಿ ಅವೆಲ್ಲ
ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ
ಏನಿಲ್ವಾ?
ಇಲ್ಲ ಓದೋ ವಿಷಯದಲ್ಲಿ ನಾನು ಏನು ಹೇಳ್ತಿಲ್ಲ, ನಮ್ಮ ಮನೆಯವರೇ ಬೈತಿದ್ರು ನನಗೆ, ಓದೋ ವಿಷಯದಲ್ಲಿ ನೀವು ಮಕ್ಳಿಗೆ ಭಾರಿ ಸಲಿಗೆ ಕೊಡ್ತೀರಿ ಅಂತಿದ್ರು.
ಹ್ಮ್ ಹ್ಮ್
ಆದ್ರೆ ನಾನು ಇವತ್ತಿನವ್ರಿಗೆ ಅವ್ರಿಗೆ ಓದೋ ವಿಷಯದಲ್ಲಿ ನಾನು ಏನು ಹೇಳಿಲ್ಲ. ಯಾಕೆ ಮಕ್ಕಳು ಓದ್ತಾರೆ ಅಂತ, ಮಕ್ಕಳು
ಅಲ್ಲ, ಅವರು ಅಂತಲ್ಲ, ನಾವಾದ್ರೂ ಅಷ್ಟೇನೆ. ಕೆಲವರು
ಹ್ಮ್
ಓದ್ತಾರೆ, ಮಕ್ಕಳಿಗೆ ಅತಿ
ಮಕ್ಕಳು ಇಂತಿಷ್ಟು ಗಂಟೆ ಓದಲೇಬೇಕು,
ಹ್ಮ್
ಹೇಳ್ಬಾರ್ದು ಅಂತ ನಾವು ಇದ್ದು
ಕಡ್ಡಾಯ ಮಾಡೋದು, ರೂಮ್ ಒಳಗೆ ಕೂಸ್ಕೊಳ್ಳೋದು, ಈ ಥರ ಕಡ್ಡಾಯ ಒಂದು ಒಂದು ಪೆಟ್ಟು ಕೂಡ ನೀವು ಓದಿಲ್ಲ ಅಂತ ಪೆಟ್ಟು ಹೊಡೆದಿದ್ದು ನಮ್ಗೆ ನೆನಪಿಲ್ಲ, ಹೊಡಿಲಿಲ್ಲ.
ಹ್ಮ್ ಹಾಂ
ಅಷ್ಟೆಲ್ಲ ಪ್ರೆಷರ್ ನಾವು ಮಾಡಲೇ ಇಲ್ಲ.
ಓದೋ ವಿಷಯದಲ್ಲಿ ಅವರಿಗೆ ಅದಕ್ಕೂ ನಾವು ಕಮ್ಮಿ ಮಾಡಿಲ್ಲ.
ಹಾಂ
ಅಂದರೆ ನಾವು ಹೇಳೋದೇನೆಂದರೆ, ಯಾವುದೇ ಮಕ್ಕಳಾಗಲಿ, ಈಗ ಕೆಲವರು ಮಕ್ಕಳನ್ನ ಪೋಷಕರು ಸೇರಿ ಗೊಂದಲ ಇದ್ದೇ ಇರುತ್ತೆ, ಯಾವ ಸ್ಕೂಲಿಗೆ ಸೇರ್ಸಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಹೇಳೋದಿಷ್ಟೇ, ನಾವು ಅಂಗನವಾಡಿಯಿಂದ ಹಿಡಿದು ಇಲ್ಲಿವರೆಗೂ ಮಕ್ಕಳನ್ನ ಇಬ್ಬರು ಮಕ್ಕಳನ್ನ ಓದಿಸಿದ್ರು ಯಾವ ಸ್ಕೂಲಿಗೆ ಸೇರ್ಸೋದನ್ನ ಟೆನ್ಷನಲ್ಲಿ ನಾವು ಓದ್ತಿಲ್ಲ.
ಹ್ಮ್ ಹ್ಮ್
ಒಂದು ಸ್ಕೂಲ್ ಆದ ನಂತರ ಒಂದು ಸ್ಕೂಲು ಈ ಥರ ಓದ್ತಾನೆ ಬಂತಿದ್ದೀವಿ ಬಿಟ್ಟರೆ ಟೆನ್ಷನಲ್ಲಿ ಯಾವ ಶಾಲೆ ಸೇರ್ಸೋದು ಯಾವ ಶಾಲೆ ಸೇರ್ಸೋದು ಅಂತ ಟೆನ್ಷನಲ್ಲಿ ನಾವು ಮಾಡ್ಕೊಂಡಿಲ್ಲ.
ಹ್ಮ್.
ಅಂದರೆ ಮಕ್ಕಳು ಎಲ್ಲ ಒಂದು.
ಸ್ನೇಹಿತರೆ, ಇಷ್ಟೋ ತನಕ ಕೇಳಿದ್ರಲ್ಲ, ಯಾಕೆ ಕೇಳಿದ್ರೆ ಇವತ್ತು ನಗರ ಪ್ರದೇಶದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಾಧನೆಯನ್ನು ನಮ್ಮ ಮಕ್ಕಳು ಮಾಡ್ತಾರೆ. ಆದ್ರೆ ಅಲ್ಲಿ ಸಿಗ್ತಕ್ಕಂಥ ವ್ಯವಸ್ಥೆಗೂ ಹಳ್ಳಿಗಾಡಿನಲ್ಲಿ ಸಿಗ್ತಕ್ಕಂಥ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸ. ಹಾಗಾಗಿ ಹಳ್ಳಿಗಾಡಿನ ಅದು ಮುಳುಗಡೆ ಸಂತ್ರಸ್ತರಾಗಿರ್ತಕ್ಕಂಥ ಬಡ ರೈತ ಕುಟುಂಬ ಆಗಿರ್ತಕ್ಕಂಥ ಪಾಂಡುರಂಗ ಮತ್ತು ಶ್ರೀಮತಿ ಶೈಲಜಾ ಅವರ ಮಗ ಪ್ರಜ್ವಲ್ ಮಾಡಿರ್ತಕ್ಕಂಥ ಸಾಧನೆ ಯಾಕೆ ವಿಶೇಷ ಕೇಳಿದ್ರೆ, ಈ ಎಲ್ಲ ಕಷ್ಟ ಕಾರ್ಪಣ್ಯಗಳ ನಡುವೆ, ಎಲ್ಲ ಬದುಕಿನ ಎಲ್ಲ ಸವಾಲುಗಳ ನಡುವೆ ಶಿಕ್ಷಣವನ್ನು ಕೂಡ ಅಷ್ಟು ಏನು ಅಷ್ಟೇ ಪೂರಕ ಪಡೆದಿಲ್ಲ, ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ. ಕಷ್ಟದಾಯಕವಾಗಿ ನಡೆದು ಏನು ಹಳ್ಳ ದಾಟಿ ಕೆರೆ ದಾಟಿ ಮಾಡಿರ್ತಕ್ಕಂಥ ಸಾಧನೆ ಎಲ್ಲರಿಗೂ ಕೂಡ ಅಪ್ಯಾನ ಅಪ್ಯಾಯಮಾನವಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರಜ್ವಲ್ನ ಸಾಧನೆ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರೇ ಮಕ್ಕಳು ಸಾಧನೆ ಮಾಡಿದಾಗ ಆ ಹೆತ್ತವರಿಗೆ ಮೊದಲ ಖುಷಿ ಅಂತೆ. ಹಾಗಾಗಿ ಹೆತ್ತವರ ಖುಷಿ ಹೇಗಿದೆ ಅಂತ ತಿಳಿಯೋಕ್ಕೋಸ್ಕರ ಹೆತ್ತವರ ನುಡಿಯನ್ನ ಕೇಳುವಂತ ನಾವು ಪ್ರಯತ್ನ ಮಾಡಿದ್ದು ನಿಮಗಾಗಿ. ನಮಸ್ಕಾರ.